Hello everyone, welcome back to Meens World. ಇವತ್ತು ವಿಶೇಷತೆ ಏನಪ್ಪ ಅಂತ ಅಂದರೆ, ನನ್ನ ಮಗಳು ವಿಸ್ಮಯನ ಫ್ರೆಂಡು ಸಂಜನಾ ಅವರ ಮನೆಯ ಗೃಹ ಪ್ರವೇಶ ಇತ್ತು. ತುಂಬ ಬಲವಂತ ಮಾಡಿ ಇನ್ವೈಟ್ ಮಾಡಿದರು. ಹಾಗಾಗಿ ಫ್ಯಾಮಿಲಿ ಸಮೇತರಾಗಿ ನಾವು ಹೋಗಿದ್ವಿ. ಅದ್ಭುತವಾಗಿ ಮನೆ ಕಟ್ಟಿದ್ದಾರೆ. ಹಳ್ಳಿಯಲ್ಲಿ ಇಷ್ಟು ತುಂಬ ಸೊಗಸಾದ ಮನೆ ನೋಡಿ ತುಂಬ ಖುಷಿ ಆಯಿತು. ಮನೆ ಹೇಗೆಲ್ಲ ಇದೆ ಅಂತ ನಾನು ತೋರಿಸ್ತೀನಿ. ನನ್ನ ಪಕ್ಕ ನಿಂತಿದ್ದಾರಲ್ವ ಸಂಜನಾ ಅವ್ರ ತಾಯಿ, ಎಷ್ಟು ಹಾರ್ಟ್ಲಿ ಒಳ್ಳೆಯವರಿದ್ದಾರೆ ಅಂತ ಅಂದರೆ, ನಾವು ಹೋಗಿದ್ದೀವಿ ಅಂತ ಹೇಳಿಬಿಟ್ಟು ಇಡೀ ದಿನ ನಾವು ಎಷ್ಟೊತ್ತು ಇದ್ವಿ ಅಷ್ಟೊತ್ತು ತನಕ ನಮ್ಮ ಜೊತೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದರು. ಯಾಕೆ ಅಂದರೆ ಅಲ್ಲಿ ಯಾರೂ ನಮಗೆ ಪರಿಚಯ ಇಲ್ಲ, ಆದರೂ ಕೂಡ ಇವರಿಗೆ ಬೇಸರ ಆಗಬಾರ್ದು, ನಾವು ಇನ್ವೈಟ್ ಮಾಡಿದ್ದೀವಿ ಬಂದಿದ್ದಾರೆ ಅಂತ ಹೇಳಿಬಿಟ್ಟು ಎಷ್ಟೊತ್ತು ನಾವು ಮನೇಲಿ ಇದ್ವಿ, ಅವರ ಫಂಕ್ಷನ್ ನಡೀತಾ ಇತ್ತು, ಅಲ್ಲಿವರೆಗೂ ಕೂಡ ಅವರು ನಮಗೆ ಒಂದು ಸ್ವಲ್ಪ ಹೊತ್ತು ಬಿಡದಲೇ ನಮ್ಮ ಜೊತೆಲೇ ಇದ್ದು ಮನೆಯೆಲ್ಲ ತೋರಿಸಿ ಊಟಕ್ಕೆ ಕರ್ಕೊಂಡೋಗಿ ಊಟ ಎಲ್ಲ ಆದಮೇಲೆ ಹಾಗೆ ಸ್ವಲ್ಪ ಹೊತ್ತು ಮಕ್ಕಳು ಆಡ್ತಾಯಿದ್ರು ಅಂತ ಕೂಡ ನಾವು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ವಿ. ಆದರೂ ಕೂಡ ಅವರು ಬೇರೆ ಗೆಸ್ಟ್ಗಳೆಲ್ಲ ಬರ್ತಾಯಿದ್ರು ಕೂಡ ನಮಗೆ ಒಂದು ಸ್ವಲ್ಪ ಪ್ರೀಶಿಯಸ್ ಆಗಿ ಟೈಮ್ ಕೊಟ್ಟು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ನನಗೆ ತುಂಬ ಖುಷಿಯಾಯಿತು. ಮನೆ ಅಂತೂ ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ, ಬಹಳಷ್ಟು ಖುಷಿಯಾಯಿತು. ಅವ್ರು ಹೇಳ್ತಿದ್ರು ಕೆಲಸಗಾರರು ತುಂಬ ಒಳ್ಳೆಯವ್ರು ಸಿಕ್ಕಿದ್ರು ನಮಗೆ, ಆದಷ್ಟು ಬೇಗ ನಾವು ಹೇಳಿದ್ದ ಟೈಮಿಂಗ್ಸಲ್ಲೇ ನಮಗೆ ಮನೆನ ಕಟ್ಕೊಟ್ಟಿದ್ದಾರೆ, ತುಂಬ ಅದ್ಭುತವಾಗಿ ಎಲ್ಲವನ್ನು ಮಾಡಿಕೊಟ್ಟಿದ್ದಾರೆ, ವುಡ್ ವರ್ಕ್ ಎಲ್ಲ ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ತಾಯಿದ್ರು. ಇಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ, ಕಲರ್ ಕಾಂಬಿನೇಷನ್ನು ಹಾಗೆ ನಾನು ತೋರಿಸ್ತೀನಿ. ಮನೆ ಎಷ್ಟು ಸಿಂಪಲ್ ಆಗಿದೆ, ಆದರೂ ಕೂಡ ಬ್ಯೂಟಿಫುಲ್ ಆಗಿದೆ, ತುಂಬ ಸ್ಪೇಷಿಯಸ್ ಆಗಿದೆ. ಹಳ್ಳಿಯಲ್ಲಿರೋದ್ರಿಂದ ಅವ್ರದ್ದೇ ಸ್ವಂತ ಹೊಲದಲ್ಲಿ ಕಟ್ಟಿರೋದ್ರಿಂದ ಅವರಿಗೆ ವಿಶಾಲವಾದ ಜಾಗ ಸಿಕ್ಕಿದೆ, ಹಾಗಾಗಿ ತುಂಬ ಚೆನ್ನಾಗಿ ಕಟ್ಕೊಂಡಿದ್ದಾರೆ. ಅಡುಗೆ ಮನೆ ನೋಡಿ, ಇಲ್ಲಿ ಏನು ನವಧಾನ್ಯಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ, ಹಾಗೆ ಹೊಳಕಲ್ಲುಗಳು ಎಲ್ಲವನ್ನು ಇಟ್ಟು ಪೂಜೆ ಮಾಡಿದ್ದಾರೆ. ಇದು ಅನ್ನಪೂರ್ಣೇಶ್ವರಿ ತಾಯಿ ಸದಾ ನಮ್ಮ ಮನೆಯಲ್ಲಿ ನೆಲೆಸಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಪೂಜೆ ಸಲ್ಲಿಸಿರುವಂತಹದ್ದು. ನನ್ನ ಜೊತೆ ನಿಂತಿರೋರು ಸಂಜನಾ ಅವ್ರ ತಾಯಿ, ಅವರ ಎದುರಿಗೆ ನಿಂತಿರೋರು ಸಂಜನಾ ಅವ್ರ ತಂದೆ. ನೋಡಿ, ಮೇಯ್ನ್ ಡೋರು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಾನು ಹೇಳಿದೆ ಆಲ್ರೆಡಿ ಸಂಜನಾ ಅವ್ರ ತಾಯಿ ಆದಷ್ಟು ನಮ್ಮ ಜೊತೆನೇ ಟೈಮ್ ಬಹಳ ಸ್ಪೆಂಡ್ ಮಾಡಿದರು ಅಂತ. ಹಾಗೆ ನಮ್ಮ ಮನೆಯವ್ರ ಜೊತೆ ನಾವು ಕೂಡ ಮಾತಾಡ್ತಾ ಇದ್ದಾರೆ, ಮನೆ ಹೇಗೆಲ್ಲ ವ್ಯವಸ್ಥಿತವಾಗಿ ಕಟ್ಟಿದ್ವಿ, ಏನೆಲ್ಲ ಆಯಿತು ಎತ್ತ ಅಂತ ಸಂಪೂರ್ಣವಾಗಿ ಹೇಳ್ತಾ ಇದ್ದಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೆ ತಾಯಿ ಮಹಾಲಕ್ಷ್ಮಿ ಪೂಜೆ ತುಂಬ ಅದ್ಭುತವಾಗಿ ಆಗಿದೆ.
ದೇವ್ರ ಮನೆ ಕೂಡ ತುಂಬ ವಿಶಾಲವಾಗಿ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡಿಂದ ಎಸ್ ಎಸ್ ಎಲ್ ಸಿವರೆಗೂ ಜೊತೆಗೆ ಓದಿರೋ ಅಂತಹ ಮಕ್ಕಳು. ಪಾಪ ಈಗ ಎಲ್ಲ ಫಸ್ಟ್ ಇಯರ್ ಪಿ ಯು ಸಿಗೆ ಎಲ್ಲರೂ ಬೇರೆ ಬೇರೆ ಕಾಲೇಜ್ ಸೇರ್ಕೊಂಡ್ಬಿಟ್ಟಿದ್ದಾರೆ. ತುಂಬ ಮಿಸ್ ಮಾಡ್ಕೊಳ್ತಾರೆ ಫ್ರೆಂಡ್ಗಳು ಒಬ್ರಿಗೊಬ್ರನ್ನ. ಇದೊಂದು ಅವಕಾಶ ನೋಡಿ, ಯಾರದೇ ಮನೇಲಿ ಏನೇ ಫಂಕ್ಷನ್ ಇದ್ದಾಗ ಅವರು ಜೊತೆಗೆ ಮೀಟ್ ಆಗುವಂಥದ್ದು. ನನ್ನ ಮಗಳಂತೂ ಒಂದು ದಿನ ಮುಂಚಿತವಾಗಿಯೇ ಹೋಗಬೇಕು ಹೋಗಬೇಕು ತುಂಬ ಹಠ ಮಾಡ್ತಾಯಿದ್ಲು. ಹಾಗಾಗಿ ನಾವು ಜೊತೆಗೆ ಕರ್ಕೊಂಡು ಹೋದ್ವಿ. ಬಹಳಷ್ಟು ಚೆನ್ನಾಗಿ ಫ್ರೆಂಡ್ಸು ಒಬ್ರಿಗೊಬ್ರು ಟೈಮ್ ಸ್ಪೆಂಡ್ ಮಾಡಿದರು, ಖುಷಿ ಆಯಿತು. ಅವಳಿಗೋಸ್ಕರ ನಾವು ಕೂಡ ಹೋದ್ವಿ. ಪಾಪ ಅವರ ತಾಯಿ ಕೂಡ ನಮ್ಮನ್ನು ತುಂಬ ಮನಸ್ಸಿನಿಂದ ಇನ್ವೈಟ್ ಮಾಡಿದರು, ನೀವು ಬರಲೇಬೇಕು ಅಂತ. ಯಾಕೆ ಅಂದರೆ ಸಂಜನಾ ನಮಗೆ ಮನೆ ಮಗಳು ಇದ್ದ ಹಾಗೆ, ಮೊದಲಿಂದ ಪರಿಚಯ ಇರೋದ್ರಿಂದ ಸಂಜನಾ ಮತ್ತು ವಿಸ್ಮಯ ತುಂಬ ಕ್ಲೋಸ್ ಫ್ರೆಂಡ್ಸ್ ಅವರಿಬ್ಬರು. ಹಾಗಾಗಿ ನಾವು ಮಿಸ್ ಮಾಡ್ದಲೇ ಹೋಗಲೇಬೇಕಿತ್ತು. ಅದಕ್ಕೋಸ್ಕರ ಅವರು ಕರೆದಿದ್ದ ತಕ್ಷಣ ಯಾವುದೇ ಒಂದು ಮಾತು ಹಿಂದೆ ಮುಂದೆ ಯೋಚನೆ ಮಾಡ್ದಲೇ ನಾವು ಹೋದ್ವಿ. ನಾನು ಹೇಳಿದ್ನಲ್ಲ, ಪ್ರತಿ ಒಂದು ಬಾರಿ ಕೂಡ ಪ್ರತಿ ಒಂದು ಗಳಿಗೆ ಕೂಡ ನಮ್ಮ ಜೊತೆನೇ ಅವರು ಸಂಜನಾ ಅವ್ರ ತಾಯಿ ಟೈಮ್ ಸ್ಪೆಂಡ್ ಮಾಡಿದರು. ಹಾಗೆ ನೋಡಿ ಇಲ್ಲಿ ಮೇಲ್ಗಡೆ ಮಕ್ಕಳು ಆಡ್ತಿದ್ದಾರೆ. ಇದು ಪ್ರಧಾನ್ ಫ್ರೆಂಡ್ಸು, ಕನಲೇಶು ಮತ್ತು ಇನ್ನೊಬ್ಬ ಫ್ರೆಂಡು, ನನಗೆ ಅವನ ಹೆಸರು ಗೊತ್ತಿಲ್ಲ. ಪ್ರಧಾನಿಗೂ ಕೂಡ ಅವ್ರ ಫ್ರೆಂಡು ಸಿಕ್ತಾ, ಯಾಕೆ ಅಂದರೆ ಕನಲೇಶು ಸಂಜನಾ ಅವರ ತಮ್ಮ. ಹಾಗಾಗಿ ಪ್ರಧಾನಿಗೂ ಕೂಡ ಫ್ರೆಂಡ್ ಸಿಕ್ಕರು, ವಿಸ್ಮಯಗೂ ಕೂಡ ಫ್ರೆಂಡು. ಜೊತೆಗೆ ಇಬ್ಬರೂ ಚೆನ್ನಾಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದರು. ವಾತಾವರಣ ಎಷ್ಟು ಚೆನ್ನಾಗಿದೆ ತೋರಿಸ್ತೀನಿ ನೋಡಿ. ಈ ವಾತಾವರಣ ನೋಡ್ತಾ ಇದ್ದರೆ ನನಗೆ ಸೇಮ್ ನನ್ನ ತಾಯಿ ಮನೆ ತೋಟದ ಮನೆ ನೆನಪು ಬರುತ್ತೆ. ಮೇಲೊಂದು ರೂಮ್ ಇದೆ, ಇದು ಅಟ್ಯಾಚ್ ಬಾತ್ರೂಮ್ ಇದೆ. ಒಂದು ಸಿಂಗಲ್ ಯಾರಾದರೂ ಗೆಸ್ಟ್ ಬಂದರೆ ಇರಲಿಕ್ಕೆ ಅಂತ ಮಾಡಿದ್ದಾರೆ ಮೇಲೆ. ಕೆಳಗಡೆ three three B H K ಇದೆ. ತುಂಬ ವಿಶಾಲವಾದಂತಹ ಮನೆ ಇದೆ. ವಿಡಿಯೋದಲ್ಲಿ ಅಷ್ಟು ಅದ್ಭುತವಾಗಿ ಕ್ಯಾಪ್ಚರ್ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ಟು ಮನೆ ಮಾತ್ರ ತುಂಬ ಸೊಗಸಾಗಿ ಕಟ್ಟಿದ್ದಾರೆ. ಸುತ್ತಲೂ ಗ್ರೀನ್ರಿ ಇರೋದ್ರಿಂದ ವಾತಾವರಣನೂ ತುಂಬ ಚೆನ್ನಾಗಿರೋದ್ರಿಂದ ಮಕ್ಕಳಿಗೆ ತುಂಬ ಚೆನ್ನಾಗಿದೆ. ಹಾಗೆ ನಾವು ಎಲ್ಲ ನೋಡಿಕೊಂಡು ಊಟಕ್ಕೆ ಹೋದ್ವಿ. ನೋಡಿ, ಮೂರು ಜನ ಫ್ರೆಂಡ್ಸು ಜೊತೆಗೆ ಊಟಕ್ಕೆ ಕೂತಿದ್ದಾರೆ. ಸಂಜನಾ, ಅಡೋನಾ, ವಿಸ್ಮಯ ಮೂರು ಜನ ಬೆಸ್ಟ್ ಫ್ರೆಂಡ್ಸು. ಇನ್ನೂ ಇದ್ದಾರೆ ಅನುಷ್ಕಾ, ಸಿರಿ, ಶ್ರೇಯಸ್ವಿನಿ, ಇವರೆಲ್ಲ ಬಂದಿಲ್ಲ. ಅವರೆಲ್ಲ ಬಂದಿದ್ದರೆ ಚೆನ್ನಾಗಿರ್ತಿತ್ತು. ಸಂಜನನ ಇನ್ನೂ ಬೇರೆ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅವರು ಲೇಟಾಗಿ ಬಂದರು, ಅವರನ್ನು ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಏನೆಲ್ಲ ಊಟಕ್ಕೆ ಇತ್ತು ಅಂತ ಅಂದರೆ ನೋಡಿ, ಕಾಯಿ ಹೋಳಿಗೆ ಸುಮಾರು ಐಟಮ್ ಮಾಡಿಸಿದ್ರು. ಅಡುಗೆ ಕೂಡ ತುಂಬ ರುಚಿಯಾಗಿತ್ತು. ಹಳ್ಳಿ ವಾತಾವರಣದಲ್ಲಿ ಹೇಗೆ ಜನರಿಗೆ ಊಟ ಬೇಕೋ ಆ ರೀತಿಯಲ್ಲಿ ಪ್ರತಿ ಒಂದು ಐಟಮ್ ಮಾಡಿಸಿದ್ರು. ಊಟ ತುಂಬ ರುಚಿಯಾಗಿತ್ತು. ಅವರ ಆತಿಥ್ಯ ಕೂಡ ತುಂಬ ಸೊಗಸಾಗಿತ್ತು. ತುಂಬಿ ಬರ್ತಿತ್ತು ಮನಸ್ಸಿಗೆ, ಎಷ್ಟು ಚೆನ್ನಾಗಿ ಇವರು ಬಂದವರು ಗೆಸ್ಟ್ಗಳನ್ನು ಎಷ್ಟು ಚೆನ್ನಾಗಿ ನೋಡ್ತಾರಲ್ವ ಅಂತ.
ಆಲ್ರೆಡಿ ಸಂಜನಾ ಅವ್ರದ್ದು ಇನ್ನೂ ಎರಡು ಮನೆ ಇದೆ, ಅದು ಬಿಟ್ಟು ಇದು ಹೊಸದಾಗಿ ನಿರ್ಮಾಣ ಮಾಡಿರುವಂಥದ್ದು. ತೋಟದಲ್ಲೇ ಇರೋದ್ರಿಂದ ಜಾಗ ತುಂಬ ವಿಶಾಲವಾಗಿದೆ. ಬಂದಿರೋ ಮಕ್ಕಳೆಲ್ಲ ಇಲ್ಲಿ ಊಟ ಎಲ್ಲ ಆದಮೇಲೆ ಕ್ರಿಕೆಟ್ ಕೂಡ ಆಡ್ತಾ ಇದ್ದಾರೆ. ನೋಡಿ, ಹಳ್ಳಿ ವಾತಾವರಣ ಅಂದರೆ ಹೀಗೆ ಅಲ್ವಾ? ಸಿಟಿಗಳಲ್ಲಿ ಹೇಗೆ ಇಷ್ಟೆಲ್ಲ ಜಾಗ ಇರತ್ತಾ ಮಕ್ಕಳಿಗೆ ಆಟ ಆಡಲಿಕ್ಕೆ? ಖಂಡಿತವಾಗಿಯೂ ಇಲ್ಲ. ಆದರೆ ಹಳ್ಳಿಯಲ್ಲಿ ನೋಡಿ, ಮನೆ ಮುಂದೆ ಎಷ್ಟು ಜಾಗ, ಮುಂದೆ ಎಲ್ಲ ತೋಟ ಇರೋದ್ರಿಂದ ವಿಶಾಲವಾದ ಜಾಗ ಇದೆ. ಅಲ್ಲೇ ಮಕ್ಕಳು ಕ್ರಿಕೆಟ್ ಆಡ್ತಾ ಇದ್ದಾರೆ. ಬಂದಿದ್ದೀವಿ ನಾವು ಫಂಕ್ಷನಿಗೆ ಅಂತ ಕೂಡ ಅವರಿಗೆ ಅರಿವಿಲ್ಲ. ಅದರಲ್ಲೇ ಒಂದು ಸೈಕಲ್ ಗ್ಯಾಪ್ನಲ್ಲಿ ಕ್ರಿಕೆಟ್ ಆಡಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಅವನು ಬೇರೆ ಇಟ್ಕೊಂಡು.
ಖುಷಿ ಆಗತ್ತೆ. ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಇದ್ವಿ ಮಕ್ಕಳು ಆಟ ಆಡ್ತಾ ಇದ್ದಿದ್ದು ನೋಡಿ. ವಿಸ್ಮಯ ಕೂಡ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದಿದ್ದಕ್ಕೆ ಒಂದು ಅರ್ಧ ಮುಕ್ಕಾಲು ಗಂಟೆ ಜಾಸ್ತಿ ಕೂತ್ಕೊಂಡು ಆಮೇಲೆ ಹೊರಟ್ವಿ ನಾವು ಅಲ್ಲಿಂದ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ಇನ್ನೂ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದು ಮರಿಬೇಡಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.